ಸ್ಯಾಂಡಲ್ವುಡ್ನಲ್ಲಿ ನಟ ನಟಿಯರು ಅಂತ ಬಂದಾಗ ಅವರ ಕರಿಯರ್ ವಿಚಾರ ಅಂತ ಹೇಳಿದಾಗ ನಿಮ್ಮ ಮದುವೆ ಯಾವಾಗ ಅನ್ನುವಂತಹ ಪ್ರಶ್ನೆ ಜನಸಾಮಾನ್ಯರಲ್ಲಿ ಕಾಡ್ತಾನೆ ಇರುತ್ತೆ. ಅಭಿಮಾನಿಗಳು ಪ್ರಶ್ನೆಯನ್ನ ಕೂಡ ಮಾಡ್ತಾನೆ ಇರ್ತಾರೆ. ಅಂತಹದ್ರಲ್ಲಿ ಒಬ್ಬರ ಹೆಸರು ಇತ್ತೀಚೆಗಂತೂ ಸಾಕಷ್ಟು ಬಾರಿ ಕೇಳಿ ಬರ್ತಾ ಇದೆ. ಒಂದಷ್ಟು ವರ್ಷಗಳಿಂದ ನಿಮ್ಮ ಮದುವೆ ಯಾವಾಗ ಅಂತ ಇದ್ಬದ್ದ ಶೋನಲ್ಲೆಲ್ಲ ಪ್ರಶ್ನೆಯನ್ನ ಮಾಡ್ತಾನೆ ಇದ್ದಾರೆ. ಅದು ಬೇರೆ ಯಾರೂ ಅಲ್ಲ, ನಿರೂಪಕಿ anushree ಅವರು. anushree ಅವರ ಮದುವೆ ಯಾವಾಗ ಅನ್ನುವಂಥದ್ದು ಎಲ್ರಿಗೆ ಇರುವಂತಹ ಯಕ್ಷ ಪ್ರಶ್ನೆ. ಅಷ್ಟೇ ಅಲ್ಲದೆ ಹುಡುಗ ಹೇಗಿರ್ಬೇಕು ಅನ್ನುವಂಥದ್ದನ್ನ ಕೂಡ ಪ್ರತಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ಗಳು ಅಥವಾ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು ಕೇಳ್ತಾನೆ ಇರ್ತಾರೆ. ಆದ್ರೆ ಈಗ ಎಲ್ರಿಗೂ ಕೂಡ ಒಂದು ಸಿಹಿ ಸುದ್ದಿ ಸಿಕ್ಕಿರುವಂತದ್ದು, anushree ಮದುವೆ ಫಿಕ್ಸ್ ಆಗಿದೆ ಅಂತ. ಹಾಗೇನೆ ಒಂದು ಕಂಡೀಷನ್ ಅನ್ನ ಇಟ್ಕೊಂಡು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಕಂಡೀಷನ್, ಯಾರ ಜೊತೆ ಮದುವೆ ಆಗ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Anchor Anushree ಮದುವೆ ಆಗಲಿದ್ದಾರೆ. ಮದುವೆ ಆಗ್ಲೋ ಬೇಡವೋ ಅಂತ ಯೋಚಿಸಿ ಯೋಚಿಸಿ ತೂಗುಯಾಲೆ ಆಡ್ತಾ ಇದ್ದಂತಹ ನಟಿ anushree ಕೊನೆಗೂ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಅದೆಷ್ಟೋ ಜನರು ತಮ್ಮ ಮದುವೆಯ ಅಥವಾ ತಮ್ಮ ಮಕ್ಕಳ ಮದುವೆಯ ಅಥವಾ ತಮ್ಮ ಮೊಮ್ಮಕ್ಕಳ ಮದುವೆಗಿಂತ ಹೆಚ್ಚಾಗಿ anushree ಅವರ ಮದುವೆಯನ್ನ ನೋಡ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇಂಥವರಿಗೆ ಇದೀಗ ಶುಭ ಸುದ್ದಿ ಸಿಕ್ಕಿದೆ, anushree ಮದುವೆ ಆಗ್ತಾ ಇದ್ದಾರೆ. ಹೌದು, ಅದೆಷ್ಟೋ ಜನರು Anchor Anushree ಮದುವೆಯನ್ನ ಸ್ವತಃ ಕಣ್ಣಾರೆ ನೋಡೋಕೆ ಆಗದಿದ್ರು ಕೂಡ ಟಿವಿಯಲ್ಲೋ ಅಥವಾ ಮದುವೆ ವಿಡಿಯೋದಲ್ಲಾದ್ರೂ ಕೂಡ ಸಾಯುವ ಮೊದಲು ಅವರ ಮದುವೆಯನ್ನ ನೋಡ್ಬೇಕು ಅಂತ ಅಂದ್ಕೊಂಡಿದ್ರು. ಯಾಕಂತಂದ್ರೆ anushree ಹೋದಲ್ಲಿ ಬಂದಲ್ಲಿ ಕುಂತಲ್ಲಿ ನಿಂತಲ್ಲಿ ಅವರ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ ಮಾಡ್ತಾನೆ ಇದ್ರು ಜನರು. ಹಾಗೇನೆ ಪ್ರಶ್ನೆಗಳನ್ನ ಕೇಳಿದ್ದು ಕೂಡ ಇದೆ. ಸೊ ಗೊತ್ತಿಲ್ಲದ ಉತ್ತರವನ್ನ ಕೊಡೋಕೆ ಆಗದೆ ಅದೆಷ್ಟೋ ಬಾರಿ ಮಾತಿನ ಮೇಲೆ anushree ಸೈಲೆಂಟ್ ಆಗಿ ಅಲ್ಲಿಂದ ಜಾರ್ಕೊಂಡಿದ್ರು ಅಥವಾ ಉತ್ತರವನ್ನ ಕೊಡ್ತಾ ಇದ್ರು ಅಥವಾ ಏನೋ ಒಂದು ಕಾಮಿಡಿಯನ್ನ ಮಾಡಿ ಜಾರ್ಕೊಬಿಡ್ತಾ ಇದ್ರು. ಈಗ ಸ್ವತಃ anushree ತಮಿಳುನಾಡಿನಲ್ಲಿ ಒಂದು ಸಂದರ್ಶನದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಹೌದು ನಾನು ಮದುವೆ ಆಗ್ಲಿದ್ದೀನಿ, ನನ್ನದು ತಂದೆ ತಾಯಿ ದಾಂಪತ್ಯದ ಕಹಿ ಅನುಭವವನ್ನ ಕಣ್ಣಾರೆ ಕಂಡಂತಹ ನನಗೆ ಮದುವೆ ಅಂದ್ರೆ ನೋವು ತರುವಂತಹ ಸಂಗತಿಯಾಗಿತ್ತು. ಆದ್ರೆ ನಾನು ನನ್ನ ಮದುವೆ ಬಗ್ಗೆ ಯೋಚಿಸ್ದಾಗ್ಲೆಲ್ಲ ನನಗೆ ಮದುವೆ ದಾಂಪತ್ಯ ಇವೆಲ್ಲ ಬೇಡವೇ ಬೇಡ ಅಂತ ಅನ್ನಿಸ್ತಾ ಇತ್ತು. ನನ್ನ ಅಪ್ಪ ಅಮ್ಮನ ಸುಖದ ಸಂಸಾರದ ಹಣೆ ಬರವನ್ನ ನಾನು ನೋಡಿದ್ದೀನಿ, ಅದೇ ನನಗೆ ಸಾಕು ಅಂತ ನನ್ನ ಮನಸ್ಸಿನಲ್ಲಿತ್ತು. ನನಗೆ ಪೋಷಕರ ಮುರಿದು ಬಿದ್ದಂತ ಒಂದು ಮದುವೆ ನೋಡಿದ ಮೇಲೂ ಕೂಡ ನನಗೆ ಮದುವೆ ಆಗ್ಬೇಕು ಅನ್ನುವಂತ ಕನಸನ್ನ ಕಾಣೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಅನಿಸ್ತಾ ಇತ್ತು. ಆದ್ರೆ ಈಗ ವರ್ಷಗಳು ಉರುಳ್ತಾ ಇದೆ, ನನಗೂ ಕೂಡ ವಯಸ್ಸಾಗ್ತಾ ಇದೆ. ಎಲ್ಲರ ಜೀವನದಲ್ಲೂ ಮದುವೆ ಕಹಿ ಘಟನೆ ಆಗ್ಬೇಕು ಅಂತಾನೆ ಇಲ್ಲ, ಅದು ಸುಮಧುರ ಕೂಡ ಆಗಬಹುದು ಅಂತ ನನಗೆ ಅನ್ಸುತ್ತೆ. ಹೀಗಾಗಿ ನಾನು ಮದುವೆ ಆಗೋದಕ್ಕೆ ನಿರ್ಧರಿಸ್ತಾ ಇದ್ದೀನಿ. ಮದುವೆನೇ ಬೇಡ ಅಂತ ಇದ್ದವಳು ಇದೀಗ ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಬಿಟ್ಟಿದ್ದೀನಿ ಅಂತ ಒಂದು ಖುಷಿ ವಿಚಾರವನ್ನ anushree ಅವರು ಒಂದು ಇಂಟರ್ವ್ಯೂ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಆದ್ರೆ ಎಲ್ಲರಲ್ಲೂ ಕೂಡ ಒಂದು ವಿನಂತಿ, ಇದು ನನಗೆ ಎರಡನೇ ಮದುವೆ ಅಥವಾ ಮೂರನೇ ಮದುವೆ ಅಲ್ಲ, ನನಗೆ ಇನ್ನೂ ಕೂಡ ಮದುವೆನೇ ಆಗಿಲ್ಲ ಅಂತ ಕನಿಷ್ಠ ನನಗೆ ಇದು ಗೊತ್ತಾಗ್ಬೇಕು. ಯಾಕಂದ್ರೆ ಅವರ ಒಂದು ಸಿನಿಮಾ ಶೂಟಿಂಗ್ ಮಾಡಿದಂತಹ ಸಂದರ್ಭದಲ್ಲಿ ಮದುವೆ ಆಗಿರ್ಬೋದು, ಇವೆಲ್ಲವನ್ನ ಕೂಡ ವೈರಲ್ ಮಾಡಿದ್ದಾರೆ. ಅನುಶ್ರೀಗೆ ಎರಡನೇ ಮದುವೆ ಆಗಿದೆಯಂತೆ, ಅನುಶ್ರೀಗೆ ಮೂರನೇ ಮದುವೆ ಆಗಿದೆಯಂತೆ, ಅನುಶ್ರೀಗೆ ಮದುವೆಯಂತೆ, ಮೊದಲ ಮದುವೆಯಲ್ಲಿ ಡೈವರ್ಸ್ ಆಯ್ತಂತೆ, ಮೊದಲ ಮದುವೆ ಹೀಗಿತ್ತಂತೆ ಹಾಗಿತ್ತಂತೆ ಹಾಗೆ ಹೀಗೆ ಅಂತ ಸಾಕಷ್ಟು ಅಂತೆ ಕಂತೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಹಾಗಾಗಿ ಅದಕ್ಕೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದು ನನಗೆ ಎರಡನೇ ಅಥವಾ ಮೂರನೇ ಮದುವೆ ಅಲ್ಲ, ನನಗೆ ಇನ್ನೂ ಕೂಡ ಮದುವೆನೇ ಆಗಿಲ್ಲ ಅನ್ನುವಂಥದ್ದು ಕಾರಣ. ನನಗೆ ಬಹಳಷ್ಟು ಜನರು ಈಗಾಗ್ಲೇ ಮದುವೆ ಮಾಡ್ಬಿಟ್ಟಿದ್ದಾರೆ. ಸೊ ಒಮ್ಮೆ ನಟ ರಕ್ಷಿತ್ ಶೆಟ್ಟಿ ಜೊತೆ ಮದುವೆ ಮಾಡಿಸ್ಬಿಟ್ಟಿದ್ದಾರೆ, ಇನ್ನೊಮ್ಮೆ ನನ್ನ ಕಸಿನ್ ಗಂಡನ ಜೊತೆ ಕೂಡ ಮದುವೆ ಆಗೋಗಿದ್ಯಂತೆ. ಅದನ್ನ ನನ್ನ ಕಸಿನ್ನೇ ಕಾಲ್ ಮಾಡಿ ಹೇಳಿ ಅದನ್ನ ನಕ್ಕಿದ್ದಾಳೆ. ಆದ್ರೆ ನನ್ಗೆ ನಿಜವಾಗ್ಲೂ ಮದುವೆ ಆಗಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನಾನು ಈಗ ಮದುವೆ ಆಗೋದಕ್ಕೆ ನಿರ್ಧರಿಸಿದ್ದೀನಿ, ಆದ್ರೆ ಸೂಕ್ತ ವರ ಇನ್ನೂ ಕೂಡ ಸಿಕ್ಕಿಲ್ಲ. ದಯವಿಟ್ಟು ನನ್ನ ಕನಸಿನ ಹುಡುಗನನ್ನ ಯಾರಾದ್ರೂ ಹುಡುಕಿ ಕೊಡಿ. ನೀವು ಎಷ್ಟ್ ಬೇಗ ಹುಡ್ಕೊಡ್ತೀರೋ ಅಷ್ಟ್ ಬೇಗ ನನಗೆ ಮದುವೆ ಆಗುತ್ತೆ, ನಿಮ್ಗೆ ನನ್ನ ಮದುವೆ ಊಟ ಸಿಗುತ್ತೆ, ಇದು ಗ್ಯಾರಂಟಿ ಅಂತ anushree ಅವರು ಪ್ರಾಮಿಸ್ ಅನ್ನ ಮಾಡಿದ್ದಾರೆ. ಸೊ ಎಲಿಜಿಬಲ್ ಹುಡುಗ್ರೆ, ಹಾಗಾದ್ರೆ ಇನ್ಯಾಕೆ ತಡ? ನೀವು ನಿಮ್ಮ ಪರಿಚಯದವರು ಅಥವಾ ಫ್ರೆಂಡ್ಸ್ anushree ಜೋಡಿ ಆಗೋದಕ್ಕೆ ಟ್ರೈ ಕೂಡ ಮಾಡಬಹುದು. ಬೆಟರ್ ಲಕ್ ಅಂತ ಹೇಳೋದಕ್ಕೆ ಶುರು ಮಾಡ್ತೀವಿ. ಯಾಕಂತಂದ್ರೆ anushree ಅವರು ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರೋದೇ ಒಂದು ದೊಡ್ಡ ಸಂಗತಿ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಆಶ್ಚರ್ಯದ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಮದುವೆನೇ ಬೇಡ ಅಂತಿದ್ದಂತಹ anushree ಅಥವಾ ಒಂದು ದಾಂಪತ್ಯ ಜೀವನ ಅಂದ್ರೇನೆ ಇಷ್ಟ ಇಲ್ಲದಂತಹ anushree ಈಗ ಮದುವೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರ ಅಮ್ಮ ಕೂಡ ಹುಡುಗನನ್ನ ಹುಡುಕ್ತಾ ಇದ್ದಾರೆ ಅನ್ನುವಂತಹ ಸುಳಿವು ಕೂಡ ಸಿಗ್ತಾ ಇದೆ. ಮನೇಲೂ ಕೂಡ ಹುಡ್ಕೋದಕ್ಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, anushree ಅವರು ಕೂಡ ಕಾಯ್ತಾ ಇದ್ದಾರೆ, ಯಾರು ನನ್ನ ಜೊತೆ ಜೊತೆಗೆ ಜೊತೆಗೆ ಆಗ್ತಾರೆ, ಯಾರು ನನ್ನ ಹುಡುಗ ಅನ್ನುವಂಥದ್ದು. ಇಷ್ಟೆಲ್ಲ ಇಷ್ಟು ದಿನ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇರುವಂತಹ ಅನುಶ್ರೀಗೆ ಇದೀಗ ಮದುವೆಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ. ಸೊ ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? anushree ಅವರು ಈ ವರ್ಷ ಆದ್ರೂ ಮದುವೆ ಆಗ್ತಾರ? ಅವರ ಹುಡುಗ ಹೇಗಿರ್ಬೇಕು? ಚಿತ್ರರಂಗದಲ್ಲಿ ಅವರು ಯಾರನ್ನ ಮದುವೆ ಆದ್ರೆ ಸುಖವಾಗಿರ್ತಾರೆ, ಖುಷಿಯಾಗಿರ್ತಾರೆ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ.